ನಮಸ್ಕಾರ. Praise the Lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ, ಲೋಕರಕ್ಷಕನಾದ ಯೇಸು ಕ್ರಿಸ್ತನ ಪ್ರೀತಿಯುಳ್ಳ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನ ವಂದಿಸ್ತೇನೆ. ನೀವು ಚೆನ್ನಾಗಿದ್ದೀರಲ್ವಾ? ಕರ್ತನ ಕೃಪೆ, ಕನಿಕರ, ದಯೆ, ಸಹಾಯಹಸ್ತವು ನಿಮಗೂ ನನಗೂ ಎಲ್ಲ ದಿನಗಳಂತೆ ಈ ದಿನವೂ ಕೂಡ ಲಭಿಸಲಿ. ಸ್ವಲ್ಪ ಸಮಯ ದೇವರ ಸಮ್ಮುಖದಲ್ಲಿ ಬಂದು ದೇವರು ನಮಗೆ ತಿಳಿಯಪಡಿಸುವಂಥ ವಿಚಾರಗಳನ್ನು ವಾಕ್ಯದ ಮೂಲಕವಾಗಿ ಧ್ಯಾನ ಮಾಡಿಕೊಳ್ಳೋಣ, ಪ್ರಾರ್ಥನೆ ಮಾಡಿಕೊಳ್ಳೋಣ. ದೇವಜನವೇ, ಈ ಲೋಕದಲ್ಲಿ ಮನುಷ್ಯರು ತಾವು ತಮ್ಮ ಸುಖವನ್ನು ಹಣದಲ್ಲಿಯೂ ಆಸ್ತಿಯಲ್ಲಿಯೂ ಮನುಷ್ಯರಲ್ಲಿಯೂ ವಸ್ತುಗಳಲ್ಲಿಯೂ ತಿನ್ನುವುದರಲ್ಲಿಯೂ ಕುಡಿಯುವುದರಲ್ಲಿಯೂ ಇನ್ನೂ ಯಾಕೆ ತಾವು ಮಾಡುವ ಭಕ್ತಿಯಲ್ಲಿಯೂ ಕೂಡ ಹುಡುಕುತ್ತಾರೆ. ಆದರೆ ಅನೇಕ ಸಾರಿ ಆ ಸಂತೃಪ್ತಿ, ಸಂತುಷ್ಟಿ, ಸಂತೋಷ ಅನ್ನೋದು ಇರುವುದರಲ್ಲಿ ಸಿಗೋದಿಲ್ಲ, ಇಲ್ಲದೆ ಇರುವುದಕ್ಕಾಗಿ ಹುಡುಕಾಡ್ತಾ ಇರ್ತಾರೆ. ಇದನ್ನು ದೇವರ ವಾಕ್ಯವು ನಮಗೆ ಹೇಳೋದೇನೆಂದರೆ, ಎಲ್ಲೋ ಹುಡುಕೊಂಡೋದರೆ ಅಲ್ಲ, ಇರುವಲ್ಲಿಯೇ ನಿಮ್ಮಲ್ಲಿಯೇ ನೀವೇ ಆ ಸಂತುಷ್ಟಿಯನ್ನು ಸಂತೃಪ್ತಿಯನ್ನು ಹೊಂದಬೇಕು ಎಂದು ದೇವರ ವಾಕ್ಯವು ಹೇಳುತ್ತಾ ಇದೆ. ಬನ್ನಿ, ಹಾಗಾದರೆ ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವನ್ನು ಓದಿಕೊಳ್ಳೋಣ. ಮೊದಲ ತಿಮೋತಿಯನ ಪತ್ರಿಕೆ ಆರನೆಯ ಅಧ್ಯಾಯ ಆರನೆಯ ವಚನ. ಸಂತುಷ್ಟಿ ಸಹಿತವಾದ ಭಕ್ತಿಯು ದೊಡ್ಡ ಲಾಭವೇ ಸರಿ ಎಂದು ಬೈಬಲ್ ಹೇಳುತ್ತಾ ಇದೆ. ಆಮೇನ್. ಪ್ರೀತಿ ಜನವೇ, ಭಕ್ತಿ, ಈ ಸಂತುಷ್ಟಿ ಸಹಿತವಾದ ಭಕ್ತಿ ಎಂಬುದು ಬಹಳ ಬಹಳ ಮುಖ್ಯವಾಗಿರುತ್ತದೆ. ಲೋಕದಲ್ಲಿ ಸಿಗದೇ ಇರುವಂಥ ಆ ಸಂತೃಪ್ತಿ, ಸಂತೋಷ ದೇವರಲ್ಲಿ ನಮಗೆ ಸಿಗುತ್ತದೆ. ನೋಡಿ, ಒಬ್ಬ ವ್ಯಕ್ತಿ ಕುಡುಕತನದಲ್ಲಿ ಸಂತೋಷಿಸುತ್ತಾನೆ, ಆದರೆ ಅದು ಎಂದಿಗೂ ಅವನಿಗೆ ತೃಪ್ತಿ ಕೊಡುವುದಿಲ್ಲ. ಒಬ್ಬ ವ್ಯಕ್ತಿ ಸಿನಿಮಾ ನೋಡಲಿಕ್ಕೆ ಪ್ರಾರಂಭಿಸುತ್ತಾನೆ, ಎಷ್ಟೇ ಸಿನಿಮಾಗಳನ್ನು ನೋಡಿದರೂ ಕೂಡ ಸಾಕಾಗುವುದಿಲ್ಲ. ಒಬ್ಬ ವ್ಯಕ್ತಿ ತಿನ್ನುವುದಕ್ಕೆ ಪ್ರಾರಂಭಿಸುತ್ತಾನೆ, ಎಷ್ಟು ತಿಂದರೂ ಕೂಡ ತೃಪ್ತಿ ಆಗುವುದೇ ಇಲ್ಲ. ಅವನು ಬಟ್ಟೆ ಕೊಳ್ಳಲಿ, ಮನೆಗಳನ್ನು ಮಾಡಲಿ, ಕೆಲಸಗಳನ್ನು ಮಾಡಲಿ, ಯಾವುದು ಮಾಡಿದರೂ ಕೂಡ ತೃಪ್ತಿ ಆಗಲ್ಲ. ಕೊನೆಗೆ ಭಕ್ತಿಯಲ್ಲಿ ಕೂಡ ಅದು ಅವನಿಗೆ ತೃಪ್ತಿ ಆಗುವುದಿಲ್ಲ. ಈ ದಿನ ದೇವರ ವಾಕ್ಯ ನಿಮಗೂ ನನಗೆ ಹೇಳುವುದೇನೆಂದರೆ, ವ್ಯಕ್ತಿಗಳು ಶಾರೀರಿಕ ಸುಖವನ್ನು ಕೋರಿಕೊಳ್ಳುತ್ತಾರೆ. ತಮ್ಮ ಕಣ್ಣು ನೋಡುವುದನ್ನು, ಮನಸ್ಸು ಬೇಕೆನ್ನುವುದನ್ನು, ತಮ್ಮ ಜೀವಿತಗಳಲ್ಲಿ ಹೊಂದಿಕೊಳ್ಳಬೇಕೆಂಬ ಕೆಲವು ಕಾರ್ಯಗಳನ್ನು ಹೊಂದಿಕೊಳ್ಳಲಿಕ್ಕೆ ಪ್ರಯತ್ನ ಪಡ್ತಾರೆ. ಆದರೆ ಅದು ಯಾವುದು ಕೂಡ ಫಲಿಸುವುದಿಲ್ಲ. ಇವತ್ತು ಒಂದು ಉದಾಹರಣೆ ಮೂಲಕವಾಗಿ ನಿಮಗೆ ನಾನು ಮುಂದಿನ ವಾಕ್ಯಗಳನ್ನು ತಿಳಿಯಪಡಿಸುತ್ತೇನೆ. ದೇವಜನವೇ, ಒಬ್ಬ ವ್ಯಕ್ತಿ ಇಲ್ಲವೇ ನಾವು ನೋಡುವಾಗ ಪ್ರವ ದೇವರ ಪ್ರವಾದಿಯಾದವನು ದಾವೀದನ ಬಳಿಗೆ ಬರುತ್ತಾನೆ. ದಾವೀದನ ಬಳಿಗೆ ನಾತಾನನು ಬಂದುಬಿಟ್ಟು ಹೇಳುತ್ತಾನೆ, ಅರಸ, ಒಂದು ನಿಮಗೆ ಘಟನೆ ಹೇಳಬೇಕು ಅಂತ ಹೇಳ್ತಾನೆ. ದಾವೀದನು ಹೇಳ್ತಾನೆ, ಹೇಳು ಏನದು ಅಂತ ಹೇಳ್ತಾನೆ. ಒಂದು ಊರಲ್ಲಿ ಒಂದು ಶ್ರೀಮಂತ ಇದ್ದ. ಅವನ ಹತ್ರ ತುಂಬ ಕುರಿಗಳಿದ್ವು, ತುಂಬ ಕುರಿಗಳಿದ್ವು. ಅವರ ಮನೆಗೆ ಒಂದು ದಿವಸ ಏನು ಮಾಡ್ತಾನೆ, ಒಬ್ಬ ನೆಂಟ ಬರ್ತಾನೆ, ಒಂದು ಸಂಬಂಧಿ ದೂರದವನು ಬರ್ತಾನೆ. ಅದೇ ಊರಲ್ಲಿ ಒಬ್ಬ ಬಡವ ಒಂದು ಕುರಿಮರಿಯನ್ನು ಸಾಕೊಂಡಿರ್ತಾನೆ. ಇವೇ ಈ ಶ್ರೀಮಂತನ ಹತ್ರ ತುಂಬ ಕುರಿಗಳಿದ್ದಾವೆ, ಆದರೆ ಆ ಬಡವನ ಹತ್ರ ಒಂದೇ ಒಂದು ಕುರಿ ಇದೆ. ಆ ಕುರಿಯನ್ನು ಎಷ್ಟು ಮುದ್ದಾಗಿ ಸಾಕೊಂಡಿದ್ದ ಅಂತ ಹೇಳಿದ್ರೆ, ಎಷ್ಟು ಜೋಪಾನವಾಗಿ ಇಟ್ಕೊಂಡಿದ್ದ, ಎಷ್ಟು ಸುರಕ್ಷಿತವಾಗಿ ಇಟ್ಕೊಂಡಿದ್ದ ಅಂತ ಹೇಳಿದ್ರೆ, ಬಡ ಮನೆಯಲ್ಲಿ ತಾವು ತಿನ್ನುವಂಥ ಊಟದಲ್ಲಿ, ಅಂದರೆ ತಟ್ಟೆಯಲ್ಲಿ ಊಟ ಮಾಡುತ್ತಾ ತಮ್ಮ ಮಕ್ಕಳೊಟ್ಟಿಗೆ ಮಲಗುತ್ತಾ ಆರಾಮಾಗಿ ಇದ್ದಂಥ ಆ ಕುರಿಮರಿಯ ಮೇಲೆ ಆ ಶ್ರೀಮಂತನಿಗೆ ಕಣ್ಣು ಬಿತ್ತು. ಈಗ ಅವರ ಮನೆಗೆ, ಶ್ರೀಮಂತನ ಮನೆಗೆ ಈ ನೆಂಟ ಬಂದದ್ದನ್ನು ನೋಡಿಬಿಟ್ಟಂಥ ಶ್ರೀಮಂತ ತನ್ನ ಮಂದೆಯಲ್ಲಿರುವ ತನ್ನ ಹತ್ರ ಇರುವಂಥ ಕುರಿಗಳನ್ನು ಒಂದು ತಗೊಂಡು ಕೊಯ್ದು ಅಡಿಗೆಯನ್ನು ಮಾಡದೆ ಒಂದೇ ಒಂದು ಕುರಿಮರಿಯನ್ನು ಇಟ್ಕೊಂಡಿದ್ನಲ್ವಾ, ಆ ಕುರಿಮರಿಯನ್ನು ತಗೊಂಡು ಬಂದು ಕೊಯ್ದು ಏನು ಮಾಡ್ದ, ಅಡಿಗೆಯನ್ನು ಮಾಡಿ ಬಡಿಸಿದ ಎಂದು ಹೇಳುತ್ತಾನೆ. ಇದನ್ನು ಕೇಳಿಸಿಕೊಂಡಂಥ ದಾವೀದನು ಬಹಳ ನೊಂದುಕೊಳ್ತಾನೆ, ಬಹಳ ಕೋಪಗೊಳ್ತಾನೆ. ಅವನೆಂಥ ದುರ್ಮಾರ್ಗಿ ಆ ಐಶ್ವರ್ಯವಂತನು, ಅವನು ಯಾರ ಐಶ್ವರ್ಯವಂತನು, ಆ ಬಡವನಿಗೆ ನಾನು ನಾಲ್ಕರಷ್ಟು ಅಂದರೆ ನಾಲ್ಕು ಕುರಿ ಕುರಿಗಳನ್ನು ಹಿಂತಿರುಗಿ ಕೊಡಬೇಕು ಅಂತ ಶ್ರೀಮಂತನನ್ನು ಕೊಲ್ಲಬೇಕು, ಅಷ್ಟು ಅನ್ಯಾಯ ಮಾಡೋದಾ ಅಂತ ಹೇಳ್ತಾನೆ. ಇಲ್ಲಿ ನಮಗೆ ಅರ್ಥ ಆಗಿರುವಂಥ ಘಟನೆ ಏನಂದರೆ, ಈ ಶ್ರೀಮಂತನಿಗೆ ತನ್ನ ಹತ್ರ ಎಷ್ಟೋ ಕುರಿಗಳಿದ್ದರೂ ಕೂಡ ತೃಪ್ತಿ ಆಗಲಿಲ್ಲ. ಇನ್ನೊಬ್ಬನ ಏನೋ ಕುರಿಯ ಮೇಲೆ ಕಣ್ಣು ಬಿತ್ತು. ಅಂದರೆ ಸಂತೃಪ್ತಿ ಇಲ್ಲದವನಿಗೆ ಎಲ್ಲಿಂದ ಏನು ಮಾಡಿದ್ರೂ ಕೂಡ ತೃಪ್ತಿ ಆಗುವುದಿಲ್ಲ. ಈ ಘಟನೆ ಏನು ಅಂತ ನಿಮಗೆಲ್ಲ ಚೆನ್ನಾಗಿ ಗೊತ್ತಿದೆ. ಆಗ ಇದು ಮಾಡಿದ್ಯಾರು ಅಂತ ಹೇಳಿದಾಗ ನಾತಾನ್ ಹೇಳ್ತಾನೆ, ಆ ಶ್ರೀಮಂತನು, ಆ ಕಟುಕನು, ಆ ಕೆಟ್ಟವನು ನೀವೇ ಅರಸರೇ ಎಂದು ಹೇಳುತ್ತಾನೆ. ದಾವೀದನಿಗೆ ಆಶ್ಚರ್ಯ ಆಗ್ತದೆ ಮತ್ತು ಅಷ್ಟೇ ಕೋ ಏನು ಭಯ, ಅಷ್ಟೇ ಪಶ್ಚಾತ್ತಾಪ ಉಂಟಾಗ್ತದೆ. ನಿಜ, ಎಷ್ಟೋ ಜನ ಒಂದು ವೇಳೆ ಅರಸನಾಗಿರುವ ನನಗೆ ಒಂದು ವೇಳೆ ಶಾರೀರಿಕವಾಗಿ ಹೆಂಡತಿಯರು ಸಿಗ್ತಾ ಇರಬಹುದು, ಮದುವೆ ಮಾಡಿಕೊಳ್ಬೋದಾಗಿತ್ತು. ಆದರೆ ಒಂದೇ ಹೆಂಡತಿ ಇದ್ದಂಥ ಉರಿಯನ ಹೆಂಡತಿಯನ್ನು ಆಸೆಪಟ್ಟು ಆ ಒಂದೇ ಕುರಿಮರಿಯಂತಿದ್ದಂಥ ಆಕೆಯನ್ನು ಅನ್ಯಾಯವಾಗಿ ಹೊಂದಿಕೊಳ್ಳುವುದು ತಪ್ಪು ಎಂದು ಪಶ್ಚಾತ್ತಾಪ ಪಡುತ್ತಾನೆ. ದೇವಜನವೇ, ಇಲ್ಲಿ ಎರಡು ವಿಧವಾಗಿ ನಾವು ಅರ್ಥ ಮಾಡಿಕೊಳ್ಳಬಹುದು. ಕಥೆಯಲ್ಲಿಯೂ ಆ ಶ್ರೀಮಂತನಿಗೆ ಸಂತೃಪ್ತಿ ಇಲ್ಲ, ಈ ದಾವೀದನಿಗೂ ಕೂಡ ಏನಾಗಿಲ್ಲ, ಶಾರೀರಿಕ ಸಂತೃಪ್ತಿ ಇಲ್ಲ. ಈ ದಿನಗಳಲ್ಲಿ ನೋಡ್ರಿ, ಎಷ್ಟೋ ಜನಕ್ಕೆ ಕಾಮಾಭಿಲಾಷೆ ಮಾತ್ರವಲ್ಲದೆ ತಿನ್ನುವ ಊಟದ ಹೊಟ್ಟೆಬಾಕತನ ಮತ್ತು ಆದಾಯ ಮಾಡುವಂಥ ವಿಚಾರದಲ್ಲಿ ಹಣ ಮಾಡುವುದು, ಆಸ್ತಿ ಮಾಡುವುದು, ಎಷ್ಟೇ ಮಾಡು ಏನೇ ಮಾಡು ತೃಪ್ತಿ ಅನ್ನುವುದು ಇಲ್ಲವೇ ಇಲ್ಲ. ಕೆಲವು ಜನರು ದೇವರನ್ನ ಪ್ರಾರ್ಥನೆ ಮಾಡ್ತಾರೆ, ಅಂದರೆ ಅನ್ಯರು ಈ ದೇವರು ಆ ದೇವರು, ಈ ಭಕ್ತಿ ಆ ಭಕ್ತಿ, ಯಾವ ಭಕ್ತಿ ಮಾಡಿದರೂ ಕೂಡ ಅವರಿಗೆ ಸಂತೃಪ್ತಿ ಅಂತೂ ಆಗೋದೇ ಇಲ್ಲ. ನೋಡಿ, ಎಲ್ಲ ವಿಚಾರಗಳಲ್ಲಿ ನೋಡ್ರಿ, ಹಣದ ವಿಷಯ, ಕಾಮದ ವಿಷಯ, ಕೆಲಸದ ವಿಷಯ, ಲಾಭದ ವಿಷಯ, ಏನು ವಿಷಯ ತೆಗೆದುಕೊಂಡರೂ ಕೂಡ ನಾವು ನೋಡುತ್ತೇವೆ, ಅದೇನೆಂದರೆ ತೃಪ್ತಿ ಇಲ್ಲದೆ ಹೋದರೆ ಏನು ಪ್ರಯೋಜನ ಇಲ್ಲ. ಇವತ್ತು ದೇವಜನವೇ, ನಮ್ಮ ಕುಟುಂಬಗಳಲ್ಲಿ ನಾವು ಬಡವರಾಗಿದ್ದಾಗ, ಒಟ್ಟಿಗಿದ್ದಾಗ ಇರುವ ಊಟವನ್ನು ತಿಂದು ಹೊಟ್ಟೆ ತುಂಬಿಸಿಕೊಂಡ್ರೆ ಅದರ ತೃಪ್ತಿ ಆಗ್ತಾ ಇತ್ತು. ಎಷ್ಟೋ ಜನ ಶ್ರೀಮಂತರಿಗೆ ದುಡ್ಡಿದೆ, ಆದರೆ ತಿನ್ನುವ ಊಟದಲ್ಲಿ ತೃಪ್ತಿ ಇಲ್ಲ. ದೊಡ್ಡ ಮನೆಗಳಿದ್ದಾವೆ, ನಿದ್ದೆ ಮಾಡಲಿಕ್ಕೆ ತೃಪ್ತಿ ಇಲ್ಲ. ದೊಡ್ಡ ದೊಡ್ಡ ಕಾರುಗಳು ಎಲ್ಲ ಇದ್ದಾವೆ, ತೃಪ್ತಿ ಇಲ್ಲ. ದೇವಜನವೇ, ಎಷ್ಟೋ ಜನರ ಜೀವಿತದಲ್ಲಿ ಯಾಕೆ ಬೇರೆ ಎಲ್ಲ ಕಾರ್ಯಗಳು ಮಾತ್ರ ಅಲ್ಲ, ಅವರು ಮಾಡುವ ಭಕ್ತಿಯಲ್ಲಿಯೂ ಕೂಡ ಸಂತೃಪ್ತಿ ಇಲ್ಲ. ಯಾರಿಗೆ ಯಾವುದರಲ್ಲಿ ತೃಪ್ತಿ ಇದೆಯೋ ಅದೇ ದೊಡ್ಡ ಲಾಭ ಅವರಿಗೆ. ಅದಕ್ಕೆ ಇಲ್ಲಿ ಹೇಳ್ತಾ ಇದೆ, ಸಂತುಷ್ಟಿ ಸಹಿತವಾದ ಭಕ್ತಿಯು ದೊಡ್ಡ ಲಾಭವೇ ಸರಿ. ಈ ವಾಕ್ಯವನ್ನು ಕೇಳುತ್ತಿರುವಂಥ ನನ್ನ ಪ್ರೀತಿಯ ಸಹೋದರಿ ಸಹೋದರ, ನಿಮ್ಮ ಜೀವಿತದಲ್ಲಿ ಯಾವುದರಲ್ಲಿಯೂ ನಿಮಗೆ ಸಂತೃಪ್ತಿನೇ ಸಿಗ್ತಾ ಇಲ್ವಾ? ದೇವರಲ್ಲಿ ಪ್ರಾರ್ಥನೆ ಮಾಡಬೇಕು. ಇರುವ ಸಣ್ಣ ಮನೆ, ಬಾಡಿಗೆ ಮನೆನೋ ಗುಡಿಸಲು ಮನೆನೋ, ಒಂದು ವೇಳೆ ಸಣ್ಣ ಸ್ವಂತ ಮನೆ ಇರುವುದಾದರೆ ಅದರಲ್ಲಿ ನಾವು ಸಂತುಷ್ಟಿ ಹೊಂದಬೇಕು. ಒಂದು ಸೈಕಲ್ಲು, ಒಂದು ಟೂ ವೀಲರು, ಒಂದು ಗಾಡಿನೋ ಇದ್ದರೆ ಅದರಲ್ಲಿ ಸಂತುಷ್ಟಿ ಹೊಂದಬೇಕು. ನಾವು ಪ್ರಾರ್ಥಿಸುತ್ತಿರುವಂಥ ದೇವರಲ್ಲಿ ಸಂತುಷ್ಟಿಯನ್ನು ಹೊಂದಬೇಕು. ನಾನು ಕೇಳಿಸಿಕೊಳ್ಳುತ್ತೇನೆ, ಕೆಲವರು ಒಬ್ಬರು ಹೇಳಿದ್ರಂತೆ, ಒಬ್ಬ ಸಹೋದರಿ ರೀತಿಯಾಗಿ, ಅದೇನು ಯಾವಾಗ ನೋಡಿದ್ರೂ ಪ್ರಾರ್ಥನೆ ಮಾಡೋಣ ಪ್ರಾರ್ಥನೆ ಮಾಡೋಣ, ದೇವರು ಉತ್ತರ ಕೊಡ್ತಾರೆ, ದೇವರು ಸಹಾಯ ಮಾಡ್ತಾರೆ ಅಂತಾರೆ, ಪ್ರಾರ್ಥನೆ ಮಾಡಿದ್ರೆ ಏನು ನಡೀತದೆ ಅಂತ ಕೇಳಿದ್ರಂತೆ.
ಆ ಸಹೋದರಿ ಹೇಳ್ತಾರೆ, ಅದೆಂಥ ಕ್ರೈಸ್ತರು, ಅವರ ಮನೆ ದೊಡ್ಡ ಬಂಗಲೆ ಪಾಸ್ಟ್ರೆ. ಆ ಸಹೋದರಿ ನನಗೆ ಹೇಳ್ತಾರೆ, ದೊಡ್ಡ ಬಂಗಲೆ. ಅವ್ರು ಹೇಳ್ತಾರೆ ಹದಿನೇಳು ರೂಮ್ ಏನೋ ಇದೆ, ಅವರು ಕ್ರಿಶ್ಚಿಯನ್ಸೇ, ಪ್ರಾರ್ಥನೆಗೆ ಹೋಗಲ್ಲ, ಪ್ರೇಯರ್ ಮಾಡಲ್ಲ, ಏನು ಯಾರೂ ಮನೆಯಲ್ಲಿಲ್ಲ, ಒಂದೇ ಒಂದು ಲೇಡಿ ಇದ್ದಾಳೆ, ಮೇಲೆ ಇರ್ತಾಳೆ. ಆಕೆ ಕೊಡೋ ಟಾರ್ಚರ್ ಇದೆಯಲ್ವಾ, ಆಕೆಗೆ ತೃಪ್ತಿ ಅನ್ನೋದು ಇಲ್ಲ. ಕಾರ್ ಇದೆ, ದೊಡ್ಡ ಮನೆ ಇದೆ, ದೊಡ್ಡ ತೋಟ ಇದೆ, ಎಲ್ಲ ಇದೆ, ಆಕೆ ಮನಸ್ಸಲ್ಲಿ ಸಂತೃಪ್ತಿನೇ ಇಲ್ಲ. ನಾನು ಅದಾಗಲಿ ಕೆಲಸ ಮಾಡ್ತೀನಿ, ನನ್ನ ಮೇಲೆ ಯಾವಾಗಲೂ ಉರ್ಕೊಂಡು ಬೀಳ್ತಾ ಇರ್ತಾಳೆ ಅಂತ ಆಕೆ ಹೇಳ್ತಾ ಇದ್ದಾಳೆ. ನೋಡಿ, ಆಕೆಯ ಹೃದಯದಲ್ಲಿ ಅಂದರೆ ಆ ಶ್ರೀಮಂತಿಕೆಯ ಆ ಸಹೋದರಿ ಕ್ರಿಶ್ಚಿಯನ್ ಅಂತೇಳಿ ಹದಿನೇಳು ರೂಮ್ ಒಂದು ಮನೆಯಲ್ಲಿದ್ದುಕೊಂಡು ಒಬ್ಬಳೇ ವಾಸ ಮಾಡಿಕೊಂಡು ಕೆಲಸದವ್ರನ್ನ ಇಟ್ಕೊಂಡು ಅವ್ರ ಮೇಲೆ ಕಿರ್ಚಾಡ್ತಾ ಒಂದು ತೃಪ್ತಿ ಇಲ್ಲದ ಜೀವಿತ ಏನಕ್ಕೆ? ಕಿರಿಚಾಡೋದ್ರಿಂದಲೇ ಯಾರೂ ಇಲ್ಲ, ಯಾರೂ ಸಂಬಂಧಿಕರು ಬರಲ್ಲ. ಅಂದರೆ ಅಂತಹ ಒಂದು ಪರಿಸ್ಥಿತಿ ಜೀವಿತ ಏನಕ್ಕೆ ಬೇಕು? ನಮ್ಮ ಹತ್ರ ಹಣ ಇರ್ಬೋದು, ಆಸ್ತಿ ಇರ್ಬೋದು, ಜನ ಇಲ್ಲದೆ ಹೋದರೆ, ಪ್ರೀತಿ ಇಲ್ಲದೆ ಹೋದರೆ, ಸಮಾಧಾನ ಇಲ್ಲದೆ ಹೋದರೆ ಏನು ಪ್ರಯೋಜನ? ಈ ದಿನ ನಿಮ್ಮ ಹತ್ರ ಹಣ ಇಲ್ಲ, ಆಸ್ತಿ ಐಶ್ವರ್ಯ ಇಲ್ಲ, ಜನರ ಪ್ರೀತಿ ಗೌರವ, ಜನರ ಒಡಂಬಡಿಕೆ ಒಡನಾಟ ನಿಮ್ಮ ಹತ್ರ ಇದೆಯಾ? ನೀವು ಎಷ್ಟೋ ಧನ್ಯರು, ನೀವು ಸಂತೋಷ ಪಡಬೇಕು. ನೋಡಿ, ವಾಕ್ಯಗಳನ್ನು ಗಮನಿಸುವಾಗ ಕೆಲವರಲ್ಲಿ ಇರುವ ಒಂದು ಹೆಂಡತಿ ಇಲ್ಲ, ಗಂಡನ ಜೊತೆ ಸಂತೃಪ್ತಿ ಇಲ್ಲ, ಮನೆಯಲ್ಲಿ ಸಂತೃಪ್ತಿ ಇಲ್ಲ, ಇರೋ ಕೆಲಸದಲ್ಲಿ ಸಂತೃಪ್ತಿ ಇಲ್ಲ, ಮಾಡುವ ಪ್ರಾರ್ಥನೆಯಲ್ಲಿ ಭಕ್ತಿಯಲ್ಲಿ ಸಂತುಷ್ಟಿ ಇಲ್ಲ. ಈ ದಿನ ಯಾರಿಗೆ ಮಾಡುವ ಕೃತ್ಯದಲ್ಲಿ ಸಂತುಷ್ಟಿ ಇದೆಯೋ, ತೃಪ್ತಿ ಇದೆಯೋ, ಕಣ್ಣು ತುಂಬ ನಿದ್ದೆ ಮಾಡ್ತಾರೋ ಅವರು ಧನ್ಯರು. ನೀವು ಕಣ್ತುಂಬ ನಿದ್ದೆ ಮಾಡ್ತಾ ಇದ್ದೀರಾ? ನಿಜಾನೇ, ಸಾಲರಹಿತವಾದ, ಒಂದು ವೇಳೆ ಕಷ್ಟರಹಿತವಾದ, ಟಾರ್ಚರ್ ಇಲ್ಲದೆ, ಶತ್ರುಗಳಿಲ್ಲದ ಜೀವಿತ ಎಷ್ಟೋ ಧನ್ಯ. ಆರೋಗ್ಯವಾಗಿರುವಂಥದ್ದು ಎಷ್ಟೋ ಧನ್ಯತೆ. ಎಷ್ಟೋ ಜನಕ್ಕೆ ಆರೋಗ್ಯ ಇಲ್ಲ, ಕುಟುಂಬದಲ್ಲಿ ಸಮಾಧಾನ ಇಲ್ಲ, ಪ್ರೀತಿ ಇಲ್ಲ, ಅನ್ಯೋನ್ಯತೆ ಇಲ್ಲ. ಅಂಥವರ ಜೀವಿತದಲ್ಲಿ ಎಲ್ಲವೂ ನರಕದೋಪಾದಿಯಲ್ಲಿದೆ. ನಿಮ್ಮ ನನ್ನ ಜೀವಿತದಲ್ಲಿ ದೇವರು ಕೊಟ್ಟಿರುವ ಮಹೋಪಕಾರಗಳನ್ನು ನೆನೆಸಿ, ಅಪ್ಪ ನನಗೆ ಸಂತಾನ ಭಾಗ್ಯ ಕೊಟ್ಟಿದ್ದೀಯಾ, ಒಂದು ಕೆಲಸ ಕೊಟ್ಟಿದ್ದೀಯಾ, ಒಂದು ಮನೆ ಕೊಟ್ಟಿದ್ದೀಯಾ, ತಿನ್ನಲಿಕ್ಕೆ ಊಟ ಕೊಟ್ಟಿದ್ದೀಯಾ, ಬಟ್ಟೆ ಕೊಟ್ಟಿದ್ದೀಯಾ, ನನ್ನನ್ನು ಎಷ್ಟೋ ಸಂತೋಷವಾಗಿಟ್ಟಿದ್ದೀಯಾ, ಅದು ಸಾಕಪ್ಪ. ಇನ್ನು ಬಾರನೆಂಬುದಾಗಿ ನೆನೆಸಿರುವ ಸಂತೋಷಕ್ಕಾಗಿ, ಬರಲ್ಲ ಎನ್ನುವಂಥ ಸಂತೋಷಕ್ಕಾಗಿ ಒದ್ದಾಟ ಮಾಡಿ ಹೋರಾಟ ಮಾಡುವುದು ಬೇಕಾಗಿಲ್ಲ ನನ್ನ ಪ್ರಿಯ ದೇವಜನ. ದೇವರ ವಾಕ್ಯ ಹೇಳುತ್ತದೆ, ಮಾರ್ಕನು ಬರೆದ ಸುವಾರ್ತೆ ಎಂಟನೇ ಅಧ್ಯಾಯ ಮೂವತ್ತ ಆರನೇ ವಚನದಲ್ಲಿ, ಒಬ್ಬನು ಲೋಕವನ್ನೆಲ್ಲ, ಒಬ್ಬ ಮನುಷ್ಯನು ಲೋಕವನ್ನೆಲ್ಲ ಸಂಪಾದನೆ ಮಾಡಿಕೊಂಡರು ಪ್ರಾಣ ನಷ್ಟಪಟ್ಟರೆ ಅವರಿಗೇನು ಪ್ರಯೋಜನ ಎಂದು ಹೇಳುತ್ತಾ ಇದೆ.
ನೋಡಿ, ಪ್ರಾಣ ಅನ್ನುವುದರ ಬೆಲೆ, ಬೆಳಿಗ್ಗೆ ಎದ್ದಾಗ ನಾನು ಜೀವದಿಂದಿದ್ದೇನೆ, ಅದು ಸಂತೋಷ ಪಡಬೇಕು, ಅದರಲ್ಲಿ ಸಂತೃಪ್ತಿ ಇರಬೇಕು. ಅಯ್ಯೋ ಇದಿಲ್ಲ, ಅಯ್ಯೋ ಅದಿಲ್ಲ, ಹಂಗಿಲ್ಲ ಹಿಂಗಿಲ್ಲ, ನಕಾರಾತ್ಮಕವಾಗಿ ಆಲೋಚನೆ ಮಾಡಿ ಮಾಡಿ ಇದ್ದದ್ದನ್ನು ಕಳ್ಕೊಳ್ಳುವ ರೀತಿಯಲ್ಲಿ ನಾವು ಹೋಗಬಾರದು ದೇವಜನವೇ. ದೇವರು ನಮ್ಮ ಜೀವಿತದಲ್ಲಿ ಕೊಟ್ಟಿರುವುದನ್ನು ನಾವು ಕೃತಜ್ಞತಾ ಸ್ತುತಿಯೊಡನೆ ನಾವೇನು ಮಾಡಬೇಕು? ಅದನ್ನು ಅಂಗೀಕರಿಸಿಕೊಂಡು ನಾವೇನು ಮಾಡಬೇಕು? ದೇವರಿಗೆ ಸ್ತೋತ್ರ ಮಾಡುತ್ತಾ ನಾವಿರುವಂಥವರು ಆಗಿರಬೇಕು. ಕನಿಷ್ಠ ನಮ್ಮ ಜೀವಿತದಲ್ಲಿ ಮಾತಾಡಲಿಕ್ಕೆ ನಾಲ್ಕು ಜನ, ಕಷ್ಟ ಬಂದಾಗ ಕಣ್ಣೀರು ಒರೆಸಲಿಕ್ಕೆ ಎರಡು ಕೈಗಳು, ಒಂದು ಯಾರಾದರೂ ವ್ಯಕ್ತಿಗಳು ನಮಗೆ ಬೇಕು. ಜನ ಇಲ್ಲದೆ ಹಣ ಏನಕ್ಕೆ ಅಲ್ವಾ? ಪ್ರೀತಿ ಇಲ್ಲದೆ ಇರುವಂಥ ಸಂಪತ್ತೇನಕ್ಕೆ? ಅರ್ಥ ಮಾಡಿಕೊಂಡು ಮಾತಾಡದೇ ಇರುವಂಥ ಜನರಿಲ್ಲದೆ ನಮಗೆ ಮಿಕ್ಕಿದ್ದೆಲ್ಲ ಏನಕ್ಕೆ ಬೇಕು ದೇವಜನವೇ? ನಿಮಗೆ ಸುಲಭ ಪಾಸ್ಟರ್ ಇವೆಲ್ಲ ಹೇಳಕ್ಕೆ, ಆದರೆ ಇದೆಲ್ಲ ಇಲ್ಲದೆ ಎಷ್ಟು ಕಷ್ಟ ಗೊತ್ತಾ? ಇಲ್ಲದೆ ಕಷ್ಟನೇ. ಆದರೆ ಹಣದಿಂದ ಜನವನ್ನು ಕೊಳ್ಳಲಿಕ್ಕಾಗಲ್ಲ, ಹಣದಿಂದ ಆರೋಗ್ಯವನ್ನು ಕೊಡಲಿಕ್ಕಾಗಲ್ಲ, ಹಣದಿಂದ ಸಂತೃಪ್ತಿಯನ್ನು ಕೊಡಲಿಕ್ಕಾಗಲ್ಲ. ಅದನ್ನು ಮಾತ್ರ ಜ್ಞಾಪಕ ಇಟ್ಟುಕೊಳ್ಳೋಣ. ಅದಕ್ಕೆ ಭಕ್ತನಾದಂಥ ಪೌಲನು ಮೊದಲ ಕೊರಿಂಥದವರಿಗೆ ಬರೆಯುತ್ತಾ ಒಂಬತ್ತನೇ ಅಧ್ಯಾಯ ಹತ್ತೊಂಬತ್ತನೇ ವಾಕ್ಯದಲ್ಲಿ, ನಾನು ಎಲ್ಲ ವಿಷಯದಲ್ಲಿ ಸ್ವತಂತ್ರನಾಗಿದ್ದರೂ ಕೂಡ ಹೆಚ್ಚು ಜನರನ್ನು ಸಂಪಾದಿಸಿಕೊಳ್ಳಬೇಕೆಂದು ನನ್ನನ್ನು ಎಲ್ಲರಿಗೂ ಅಧೀನ ಮಾಡಿದೆನು ಎಂದು ಹೇಳುತ್ತಾ ಇದ್ದಾನೆ. ನೋಡಿದ್ರ? ಹೌದು, ಈಗ ನಿಮಗೆ ಯಾರನ್ನಾದರೂ ಬೈಯಲಿಕ್ಕೂ ನಿಮಗೆ ಸ್ವಾತಂತ್ರ್ಯ ಇದೆ, ಕೆಟ್ಟದನ್ನು ಮಾಡಲಿಕ್ಕೂ ಕೂಡ ಸ್ವಾತಂತ್ರ್ಯ ಇದೆ, ಎಲ್ಲ ತಪ್ಪುಗಳನ್ನು ಮಾಡಲಿಕ್ಕೂ ನಿಮಗೆ ಸ್ವಾತಂತ್ರ್ಯ ಇದೆ. ಆದರೆ ನಾವು ಅದನ್ನೆಲ್ಲ ಯಾಕೆ ಮಾಡ್ತಾ ಇಲ್ಲ ಗೊತ್ತಾ? ನಾವು ಅದೆಲ್ಲ ಮಾಡಿದರೆ ಜನ ನಮ್ಮಿಂದ ದೂರ ಹೋಗ್ತಾರೆ. ಸಹಿಸ್ಕೊಳ್ಬೇಕಾಗ್ತದೆ, ಕ್ಷಮಿಸಬೇಕಾಗ್ತದೆ, ಪ್ರೀತಿಸಬೇಕಾಗ್ತದೆ, ಕೊಡಬೇಕಾಗ್ತದೆ, ನಷ್ಟ ಹೊಂದಬೇಕಾಗ್ತದೆ, ಕಾಯಬೇಕಾಗ್ತದೆ, ಇದೆಲ್ಲವೂ ಮಾಡಬೇಕಾಗ್ತದೆ. ಯಾಕೆ? ಜನ ಬೇಕು ನಮಗೆ. ನಾವು ಒಂದೊಂದು ಒಂದೊಂದು ವ್ಯಕ್ತಿಯಲ್ಲಿ ಒಂದೊಂದು ಕೊರತೆಯನ್ನು, ಕಷ್ಟವನ್ನು, ತಪ್ಪನ್ನು ಕಂಡು ಹಿಡಿದು ಇವರು ಸರಿಯಿಲ್ಲ, ಅವರಲ್ಲಿ ಅದು ಸರಿಯಿಲ್ಲ, ಅದು ಇದು ಸರಿಯಿಲ್ಲ ಅಂತ ಒಬ್ಬೊಬ್ಬರಲ್ಲಿ ತಪ್ಪನ್ನು ಕಂಡುಹಿಡಿಯುತ್ತಾ ನಾವು ಹೋದರೆ ಪರ್ಫೆಕ್ಟ್ ಆಗಿರುವಂಥವರು, ಸರಿಯಾಗಿರುವವರು ನಮಗೆ ಒಬ್ಬರೂ ಸಿಗೋದಿಲ್ಲ. ಆದ್ದರಿಂದ ನಾವೇನು ಮಾಡಬೇಕು? ಪೌಲನ ಹಾಗೆ ನನಗೆ ಎಲ್ಲ ವಿಷಯದಲ್ಲಿ ಸ್ವತಂತ್ರ ಇದ್ದರೂ ಕೂಡ ಹೆಚ್ಚು ಜನರನ್ನು ಸಂಪಾದಿಸಿಕೊಳ್ಳಬೇಕೆಂದು ನನ್ನನ್ನು ಎಲ್ಲರಿಗೂ ಅಧೀನ ಮಾಡಿದೆನು ಅಲ್ವಾ? ಅಧಿಕಾರಿಯಾಗುವುದಕ್ಕಿಂತ ಯೇಸು ಸ್ವಾಮಿ ತನ್ನ ಶಿಷ್ಯರುಗಳ ಪಾದಗಳನ್ನು ತೊಳೆದು, ಹಾ ಶಿಷ್ಯರ ಪಾದಗಳನ್ನು ತೊಳೆದು ಹೇಳ್ತಾನೆ, ನಿಮ್ಮಲ್ಲಿ ಯಜಮಾನನಾಗಬೇಕಾಗಿರುವನು ಮೊದಲು ದಾಸನಾಗಬೇಕು ಅಂತ ಹೇಳ್ತಾನೆ. ತಗ್ಗಿಸಿಕೊಂಡರೆ ದೇವರು ತಕ್ಕ ಸಮಯದಲ್ಲಿ ಹೆಚ್ಚಿಸುತ್ತಾನೆ ಎಂದು ಹೇಳುತ್ತಾನೆ. ಇವತ್ತು ಕೆಳಗಿರುವ ನೀವು ನಾಳೆ ಮೇಲಕ್ಕೆ ಬರ್ತೀರಾ.
ಅದುವರೆಗೂ ನಿಮ್ಮನ್ನು ನೀವೇನು ಮಾಡಬೇಕು? ತಗ್ಗಿಸಿಕೊಂಡು ಅಧೀನಪಡಿಸಿಕೊಳ್ಳಬೇಕು. ಬೇರೊಬ್ಬರ ಕೈಯಲ್ಲಿ ಇರುವ ತನಕ ನಾವು ತಗ್ಗಿಸಿಕೊಳ್ಳಬೇಕು, ಒಪ್ಪಿಸಿಕೊಳ್ಳಬೇಕು ಅಂತ ದೇವರ ವಾಕ್ಯವೇ ಹೇಳುತ್ತಾ ಇದೆ. ಯಾಕೋಬನು ಒಂದು ಸಮಯ ಬರುವ ತನಕ ತನ್ನ ಮಾವನಾದಂಥ ಲಾಬಾನನ ಬಳಿಯಲ್ಲಿ ಕೆಲಸ ಮಾಡ್ತಾ ಇದ್ದನು. ಸುಮಾರು ಸಾರಿ ಲಾಬಾನನು ತನ್ನ ಅಳಿಯನಾದಂಥ ಯಾಕೋಬನ ಸಂಬಳವನ್ನು ಬದಲಾಯಿಸಿದನು, ಕಡಿಮೆ ಮಾಡಿದನು. ಒಂದು ವೇಳೆ ಆಲೋಚನೆ ಮಾಡಿಕೊಳ್ಳಿ, ನಮ್ಮಂಥವರಾಗಿದ್ದರೆ ಎಲ್ಲೆಲ್ಲೋ ಯಾರ್ಯಾರಿಗೋ ಹೇಳ್ಬಿಟ್ಟು ಹಿಂಗೆ ಮಾಡ್ತಾರೆ ಇವರು, ಇವರು ಸರಿ ಇಲ್ಲ, ಅವ್ರು ಹಂಗೆ ಅಂತ ಹೇಳ್ತಾ ಇದ್ವು. ಆದರೆ ಯಾಕೋಬನು ತನ್ನನ್ನು ತಾನು ತನ್ನ ಮಾವನ ಕೈಕೆಳಗೆ ಅಧೀನ ಮಾಡಿಕೊಂಡನು, ಅಂದರೆ ತಗ್ಗಿಸಿಕೊಂಡನು. ಯಾವಾಗ ನಾವು ನಮ್ಮನ್ನು ತಗ್ಗಿಸಿಕೊಳ್ಳುತ್ತೇವೋ ಆಗ ದೇವರು ನಮ್ಮನ್ನು ಮೇಲಕ್ಕೆ ಎತ್ತಿಸ್ತಾನೆ. ಆಗ ನಮಗೆ ಇರೋದರಲ್ಲಿ, ಕೆಲಸ ಮಾಡೋದರಲ್ಲಿ ತೃಪ್ತಿ ಸಿಗುತ್ತೆ, ನಾವು ಮಾಡೋ ಕಾರ್ಯದಲ್ಲಿ ತೃಪ್ತಿ ಸಿಗುತ್ತೆ, ಸಂತೋಷ ಸಿಗುತ್ತೆ. ಗುಣುಗುಟ್ಟುತ್ತಾ ಹೋದರೆ, ತಪ್ಪು ಕಂಡುಹಿಡಿಯುತ್ತಾ ಹೋದರೆ, ಕ್ಷಮಿಸದೆ ಹೋದರೆ, ಪ್ರೀತಿಸದೆ ಹೋದರೆ ಖಂಡಿತವಾಗಿ ನಮಗೇನಾಗಲ್ಲ ಗೊತ್ತಾ? ಸಂತುಷ್ಟಿ ಅನ್ನೋದು, ಸಂತೃಪ್ತಿ ಅನ್ನೋದು ಸಿಗುವುದೇ ಇಲ್ಲ. ಆಮೇನ್. ಇವತ್ತು ನಾನು ಬೇಡುವುದು, ಪ್ರಾರ್ಥಿಸುವುದೇನೆಂದರೆ ದೇವಜನವೇ, ನಿಮ್ಮ ಜೀವಿತಗಳಲ್ಲಿ ದೇವರು ಸಂತೃಪ್ತಿಯನ್ನು ಕೊಡಬೇಕು, ಸಂತುಷ್ಟಿಯನ್ನು ಕೊಡಬೇಕು. ಅದು ಭಕ್ತಿಯಾದರೂ, ಕೆಲಸವಾದರೂ, ಕುಟುಂಬವಾದರೂ, ಸಂಬಂಧವಾದರೂ, ಏನೇ ಆದರೂ ಅವರು ನಿಮ್ಮನ್ನು ಕಿರಿಕಿರಿ ಮಾಡುವಾಗಲೂ ನೀವು ಕ್ಷಮಿಸುತ್ತಾ ಪ್ರೀತಿಸುತ್ತಾ ಹೋಗ್ತಾ ಇರಬೇಕು. ಎಷ್ಟು ವರ್ಷ ಕಾಲ ಪಾಸ್ಟ್ರೆ, ಎಷ್ಟು ದಿನಗಳು, ನನ್ನ ಜೀವಮಾನ ಕಾಲವೆಲ್ಲ ಹಿಂಗೆ ಮಾಡ್ತಾ ಇದ್ದೀನಿ, ಬೇರೆ ಆಪ್ಷನ್ನೇ ಇಲ್ಲ. ದೇವರು ನಿಮ್ಮನ್ನೇ ಸಹಿಸ್ಕೊಳ್ಳೋಕೆ ಹೇಳ್ತಾ ಇದ್ದಾನೆ, ದೇವರು ನಿಮ್ಮನ್ನೇ ಕ್ಷಮಿಸಕ್ಕೆ ಹೇಳ್ತಾ ಇದ್ದಾನೆ, ದೇವರು ನಿಮ್ಮನ್ನೇ ಪ್ರೀತಿಸಕ್ಕೆ ಹೇಳ್ತಾ ಇದ್ದಾನೆ. ಬೇರೊಬ್ಬರು ಮಾಡೋದಿಲ್ಲ, ನೀವು ಮಾಡಬೇಕೆಂದು ದೇವರು ಆಸೆ ಪಡ್ತಾ ಇದ್ದಾನೆ. ಈ ವಾಕ್ಯವನ್ನು ಆಲಿಸುತ್ತಿರುವಂಥ ನನ್ನ ಪ್ರೀತಿಯ ದೇವಜನವೇ, ನಿಮ್ಮ ನನ್ನ ಜೀವಿತದಲ್ಲಿ ಕರ್ತನು ತನ್ನ ಕೃಪೆಯನ್ನು ತೋರಿಸಿ ತನ್ನ ಅಧಿಕ ಆಶ್ಚರ್ಯಕರವಾದ ಕಾರ್ಯವನ್ನು ನಿಮ್ಮ ನನ್ನ ಜೀವಿತದಲ್ಲಿ ಮಾಡಬೇಕೆಂಬುದಾಗಿ ನಾವು ನೋಡುತ್ತಾ ಇದ್ದೇವೆ. ಯೋಬನು ತನ್ನ ಗ್ರಂಥದಲ್ಲಿ ಒಂದು ಅನುಭವಪೂರ್ವಕವಾದಂಥ ರೀತಿಯಲ್ಲಿ ನಮಗೆ ದೇವರಾತ್ಮನ ಮೂಲಕವಾಗಿ ತಿಳಿಸುವಂಥ ವಿಷಯವೇನೆಂದರೆ, ಯೋಬನ ಗ್ರಂಥ ಇಪ್ಪತ್ತ ಎರಡನೇ ಅಧ್ಯಾಯ ಮೂರನೇ ವಚನದಲ್ಲಿ, ನೀನು ನೀತಿವಂತನಾಗಿರುವುದು ಸರ್ವಶಕ್ತನಿಗೆ ಸುಖವು, ನಿನ್ನ ನಡತೆಯನ್ನು ಸರಿಪಡಿಸಿಕೊಂಡ್ರೆ ಆತನಿಗೇನು ಲಾಭ? ಇಲ್ಲಿ ನಾವು ನೋಡುತ್ತಾ ಇದ್ದೇವೆ, ತನ್ನ ಸ್ನೇಹಿತರು ಬಂದು ಇವನ ಹತ್ರ ಕೇಳ್ತಾ ಇದ್ದಾರೆ, ಏನಪ್ಪ ಇಷ್ಟೆಲ್ಲ ನಡೆದ ಮೇಲೆ, ಇಷ್ಟೆಲ್ಲ ಆದಮೇಲೆ ಇನ್ನೂ ಏನಿದೆ ನಿನ್ನ ಹತ್ರ? ನೀನು ಪಾಪಿ, ನೀನು ಕೆಟ್ಟವನಿರಬೇಕು, ತಪ್ಪು ಮಾಡಿರಬೇಕು ನೀನು. ಅದಕ್ಕೆ ನೋಡು, ನಮ್ಮ ಜೀವಿತದಲ್ಲಿ ಸಂತೃಪ್ತಿ ಇದೆ, ಸಂತುಷ್ಟತೆ ಇದೆ, ನೀನು ಕಷ್ಟದಲ್ಲಿದ್ದೀಯ.
ನೋಡು, ನಿನ್ನ ದೇವರು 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 ಅಂತ ಇದ್ದಲ್ವಾ, ಮತ್ತು ನೀನೇನೋ ದೇವ್ರಿಗೆ ವಿರುದ್ಧವಾಗಿ ಏನೋ ಪಾಪ ಮಾಡಿದೀಯ, ಕೆಟ್ಟದ್ದು ಮಾಡಿದೀಯ, ಅದಕ್ಕೆ ನಿನ್ನ ಜೀವಿತ ಈ ಥರ ಅಸ್ತವ್ಯಸ್ತ ಆಗೋಗ್ಬಿಟ್ಟಿದೆ, ಸಂತುಷ್ಟ ಇಲ್ಲ ಅಂತ ಹೇಳ್ತಾನೆ. ಆದರೆ ಅಂಥ ಪರಿಸ್ಥಿತಿಯಲ್ಲಿದ್ದಂಥ ಯೋಬನು ಇನ್ನೂ ಕೂಡ ಒಂದು ಏನಿದೆ ನನ್ನ ಜೀವಿತದಲ್ಲಿ, ದೇವರೇ ಕೊಟ್ಟ ದೇವರೇ ತೆಗೆದುಕೊಂಡ ಅಂತ ಸಂತುಷ್ಟಿ ಸಹಿತವಾದಂಥ ಭಕ್ತಿ ಅವನಲ್ಲಿತ್ತು. ಇವತ್ತು ದೇವಜನವೇ, ನಮ್ಮಲ್ಲಿ ಆ ಭಕ್ತಿ, ಆ ಸಂತುಷ್ಟಿ ನಮ್ಮಲ್ಲಿ ಇದೆಯಾ? ಈ ಪರಿಸ್ಥಿತಿಗಳಲ್ಲಿ ದಾವೀದನು ಕೇಳಿದ ಕಥೆಯ ಉಪಾಧಿಯಲ್ಲಿ ಶ್ರೀಮಂತನಿಗೆ ಎಷ್ಟಿದ್ರೂ ಕೂಡ ಅವನಿಗೆ ತೃಪ್ತಿನೇ ಇಲ್ಲ, ಬಡವನ ಹತ್ರ ಇದ್ದದ್ದರ ಮೇಲೆ ಕಣ್ಣಿರ್ತದೆ. ಈ ದಿನ ನಮ್ಮ ಕಣ್ಣುಗಳು ನಮ್ಮ ಹತ್ರ ಇರೋದನ್ನು ಬಿಟ್ಟು ಇಲ್ಲದೇ ಇರೋದು ಇಲ್ಲ ಬೇರೆಯವರ ಹತ್ರ ಇರೋದ್ರ ಮೇಲೆ ಕಣ್ಣು ಬೀಳ್ತಾ ಇದೆಯಾ? ಏನಾಗ್ತಾ ಇದೆ? ನಾವು ನಮ್ಮ ಕುರಿತು ಆಲೋಚನೆ ಮಾಡಿಕೊಳ್ಳೋಣ, ಪ್ರಾರ್ಥನೆ ಮಾಡಿ ದೇವರಿಗೆ ಒಪ್ಪಿಸೋಣಪ್ಪ, ನನ್ನ ಹತ್ರ ಇರೋ ಕೆಲಸದಲ್ಲಿ, ಹಣದಲ್ಲಿ, ಕುಟುಂಬದಲ್ಲಿ, ಮಕ್ಕಳಲ್ಲಿ, ಹೆಂಡತಿ, ಗಂಡ, ಈ ಸಂಬಂಧದಲ್ಲಿ ನನಗೆ ಸಂತುಷ್ಟಿ ಕೊಡಪ್ಪ. ನಾನು ಮಾಡೋ ಪ್ರಾರ್ಥನೆಯಲ್ಲಿ, ನಾನು ಮಾಡುವಂಥ ಭಕ್ತಿಯಲ್ಲಿ ನನಗೆ ಸಂತುಷ್ಟಿ ಕೊಡಪ್ಪ. ನಿನ್ನ ಕೃಪೆ ನನ್ನ ಮೇಲೆ ಬರಲಿಯಪ್ಪ ಎಂದು ನೀವು ಪ್ರಾರ್ಥನೆ ಮಾಡುವುದಾದರೆ ದೇವರು ನಿಮಗೂ ನನಗೂ ಸಂತುಷ್ಟಿಯನ್ನು ಕೊಡುತ್ತಾನೆ. ಇರುವುದರಲ್ಲಿ ನಮಗೆ ತೃಪ್ತಿಯನ್ನು ಕೊಡುತ್ತಾನೆ. ಇನ್ನು ಹೆಚ್ಚುವುದಕ್ಕೆ ಆಸೆಪಟ್ಟು ನಾವು ಕುಗ್ಗಿ ಹೋಗುವುದಿಲ್ಲ. ಕರ್ತನು ತಾನೇ ನಿಮ್ಮನ್ನು, ನಿಮ್ಮ ಕೆಲಸ, ನಿಮ್ಮ ಆದಾಯ, ನಿಮ್ಮ ಕುಟುಂಬ, ನಿಮ್ಮ ಸಂಬಂಧ, ಎಲ್ಲ ವಿಚಾರಗಳಲ್ಲಿ ದೇವಾದಿ ದೇವನು ಒಂದು ಒಳ್ಳೆಯ ಸಂತುಷ್ಟಿ ಜೀವಿತವನ್ನು ನಿಮಗೂ ನನಗೂ ಅನುಗ್ರಹಿಸಿಕೊಡಲಿ. ಪ್ರಾರ್ಥನೆ ಮಾಡೋಣವಾ? ಪ್ರೀತಿಯ ಯೇಸುವೆ, ಪರಿಶುದ್ಧನಾದ ಕರ್ತನೆ, ನಮ್ಮ ಅನೇಕರ ಜೀವಿತದಲ್ಲಿ ಏನೋ ಸಂತುಷ್ಟಿ ಇಲ್ಲದ ಜೀವಿತ ಆಗಿದೆಯಪ್ಪ. ಸಂತೃಪ್ತಿನೇ ಇಲ್ಲ, ಶಾರೀರಿಕವಾಗಿ, ಮಾನಸಿಕವಾಗಿ, ಆತ್ಮೀಕವಾಗಿ. ಯೇಸುವಿನ ನಾಮದಲ್ಲಿ ನೀವು ನಮಗೆ ಕೊಟ್ಟಿರುವ ತೃಪ್ತಿ ಒಂದು ವೇಳೆ ಇದ್ದರೆ ನಿನಗೆ ಸ್ತೋತ್ರ ಯೇಸಪ್ಪ. ಇಲ್ಲಿ ವಾಕ್ಯವನ್ನು ಕೇಳಲಿಕ್ಕೆ ಬಂದಿರುವ ಇವರಲ್ಲಿ ಏನೋ ಮನಸ್ಸಿಗೆ ಅಸಮಾಧಾನ, ಕಳವಳ, ಕುಟುಂಬದಲ್ಲಿ ಯಾವಾಗಲೂ ಸಂತುಷ್ಟಿ ಇಲ್ಲದ ಜೀವಿತವಾಗಿದ್ದರೆ ನಜರೇತಿನ ಯೇಸು ಕ್ರಿಸ್ತನ ನಾಮದಲ್ಲಿ ಇವರನ್ನ ಸ್ಪರ್ಶಿಸಿರಿ. ಬೇಕಾಗಿರುವಂಥ ತೃಪ್ತಿಯನ್ನು ಕೊಟ್ಟು ಅವರ ಕಣ್ಣಿಗೆ ತೃಪ್ತಿ, ಮನಸ್ಸಿಗೆ ತೃಪ್ತಿ, ಬಾಯಿಗೆ ತೃಪ್ತಿ, ಕೈಕಾಲುಗಳಿಗೆ ತೃಪ್ತಿ, ಶರೀರಕ್ಕೆ ತೃಪ್ತಿ, ಆತ್ಮಕ್ಕೆ ತೃಪ್ತಿ, ಮನೆಗೆ ತೃಪ್ತಿ, ಸಂಬಂಧಗಳಿಗೆ ತೃಪ್ತಿ, ತಿನ್ನುವ ಊಟದಲ್ಲಿ ತೃಪ್ತಿ, ನಿದ್ದೆಯಲ್ಲಿ ತೃಪ್ತಿ, ದೇವರೇ ಕೊಡುವುದರಲ್ಲಿ ತೃಪ್ತಿ, ಕ್ಷಮಿಸುವುದರಲ್ಲಿ ತೃಪ್ತಿ, ಎಲ್ಲ ಕಾರ್ಯಗಳಲ್ಲಿ ನೀನು ನಿನ್ನ ಪರಲೋಕದ ಕೃಪೆಯಿಂದ ತೃಪ್ತಿಯಿಂದ ಇವರನ್ನು ನೀನು ತಾನೇ ನಡೆಸು ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಜೀವಿತದಲ್ಲಿ ತೃಪ್ತಿಯೇ ಇಲ್ಲದೆ, ಸಂತುಷ್ಟಿ ಇಲ್ಲದ, ಸಂತೃಪ್ತಿ ಇಲ್ಲದ ಜೀವಿತ ಇವರದಾಗಿದ್ದರೆ ನಜರೇತಿನ ಯೇಸುವಿನ ನಾಮದಲ್ಲಿ ಇವರನ್ನು ಸ್ಪರ್ಶಿಸಿ, ಇವರ ಪರಿಸ್ಥಿತಿಗಳನ್ನು ಮಾರ್ಪಡಿಸಿ, ಆರೋಗ್ಯದಲ್ಲಿ ಸಂತೃಪ್ತಿ, ಆರ್ಥಿಕ ಪರಿಸ್ಥಿತಿಗಳಲ್ಲಿ ಹಣದಲ್ಲಿ ಸಂತೃಪ್ತಿ, ಅವರು ಮಾಡುವ ಕೆಲಸದಲ್ಲಿ ಸಂತೃಪ್ತಿ, ಇವರ ಕುಟುಂಬದ ದೇವರ ಸಂಬಂಧಗಳಲ್ಲಿ ಸಂತೃಪ್ತಿ, ದೇವರೇ ಪ್ರಯಾಣಗಳಲ್ಲಿ ಸಂತೃಪ್ತಿ, ಎಲ್ಲ ಕಾರ್ಯಗಳಲ್ಲಿ ನಿನ್ನ ಕೃಪೆಯಿಂದ ಸಂತೃಪ್ತಿಯನ್ನು ಕೊಟ್ಟು ನೀನು ಅವರನ್ನು ಸಂತುಷ್ಟಿಪಡಿಸಯ್ಯ ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಖಂಡಿತ ಈ ಪ್ರಾರ್ಥನೆಯನ್ನು ಮಾಡಿ, ದೇವರೇ ನೀನೇ ನನಗೆ ಅದೆಲ್ಲದಕ್ಕೂ ಮೂಲನಯ್ಯ, ನೀನಿಲ್ಲದೆ, ನಿನ್ನ ಕೃಪೆಯಿಲ್ಲದೆ, ನಿನ್ನ ಅನುಗ್ರಹವಿಲ್ಲದೆ ನಾನು ಸಂತುಷ್ಟಿವಾಗಿರಕ್ಕೆ, ಸಂತೃಪ್ತಿಯಿಂದಿರಕ್ಕೆ, ಸಂತೋಷವಾಗಿರಲಿಕ್ಕೆ ಆಗಲ್ಲ ಎಂದು ಬೇಡಿಕೊಳ್ಳುವ ಈ ನನ್ನ ಪ್ರೀತಿಯ ಸಹೋದರ ಸಹೋದರಿಯರನ್ನು ಯೇಸುವಿನ ಪರಿಶುದ್ಧ ನಾಮದಲ್ಲಿ ಸಮರ್ಪಿಸುತ್ತೇವೆ. ಕನಿಕರಿಸಿರಿ, ಅನುಗ್ರಹಿಸಿರಿ, ಆಶೀರ್ವದಿಸಿರಿ. ಇವರ ಸಂತೃಪ್ತಿಯನ್ನು ಹಾಳು ಮಾಡುವ, ಕಿತ್ತುಕೊಳ್ಳುವ, ದೇವರೇ ತೊಂದರೆ ಪಡಿಸುವಂಥ ಯಾವ ವ್ಯಕ್ತಿ, ಯಾವ ಕೃತ್ಯ, ಯಾವುದೇ ಕಾರ್ಯಗಳಾದರೂ ನಜರೇತಿನ ಯೇಸುವಿನ ನಾಮದಲ್ಲಿ ಲಯವಾಗಲಿ. ಖಂಡಿತವಾಗಿ ನಮ್ಮ ತೃಪ್ತಿಯನ್ನು ವೃದ್ಧಿಗೊಳಿಸಿ ಅನುಗ್ರಹಿಸುವ ಆತನಾಗಿರುವ ನಜರೇತಿನ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ಕರ್ತನು ನಿಮ್ಮನ್ನು ಸಂತುಷ್ಟಿಪಡಿಸಲಿ. Shalom. Praise the Lord Jesus.